ಪ್ರಥಮ ದಾಳಿಯ ಆರಂಭವನ್ನ ಕಂಡಿರುವಂತ ದಾಳಿ ಇದು. ಇಲ್ಲಿ ಗಿರೀಶನ ದಾಳಿಯನ್ನು ನೋಡ್ತಾ ಇದ್ದೇವೆ ಗೆಳೆಯರೆ. ಜನ್ನ ಕಡಕಲ್ನ ದಾಳಿಗಾರನ ದಾಳಿಯ ಆರಂಭ. ಜರ್ಸಿ ನಂಬರ್ ಏಳು ಕ್ರಮಾಂಕದ ದಾಳಿಗಾರ, ಒಳಾಂಗಣಕ್ಕೆ ಬಂದಿರುವಂತ ದಾಳಿಗಾರ. ಪ್ರಥಮ ದಾಳಿಯಲ್ಲಿ ಯಾವುದೇ ಅಂಕದ ಸೇರ್ಪಡೆಯನ್ನು ಕಾಣ್ತಾ ಇಲ್ಲ. ಈತನ ಮಧ್ಯೆ ನಂದು. ಗುಡಿ ಸಿದ್ದೇಶ್ವರ ಗಾಸಗಿರಿ ತಂಡದ ದಾಳಿಗಾರ ನಂದುವಿನ ದಾಳಿಯನ್ನ ನೋಡ್ತಾ ಇದ್ದೇವೆ ಒಳಾಂಗಣದಲ್ಲಿ. ವಿ ಎಸ್ ಮುಂದಿನ ಪಂದ್ಯಾಟಕ್ಕಾಗಿ ಕರೆಯನ್ನು ರವಾನಿಸಿಕೊಳ್ತಾ ಇದ್ದೇವೆ. ಕುಳುವಾಳಿ ವರ್ಸಸ್ ಕಾಲಭೈರವ ಫ್ರೆಂಡ್ಸ್, ಎರಡೂ ತಂಡಗಳು ಆದಷ್ಟು ಬೇಗನೆ ಟಾಸ್ಗಾಗಿ ಆಗಮಿಸಿ. ಕುಳುವಾಳಿ ವರ್ಸಸ್ ಕಾಲಭೈರವ ಮುಂದಿನ ಪಂದ್ಯಾಟಕ್ಕಾಗಿ ಕರೆಯನ್ನ ರವಾನಿಸಿಕೊಂಡಿದ್ದೇವೆ. ಟಾಸ್ಗಾಗಿ ಆದಷ್ಟು ಬೇಗನೆ ಅಂಕಣದ ಒಳಭಾಗಕ್ಕೆ ಆಗಮಿಸಿ. ಎಸ್ ನೋಡಿ, ಎಲ್ಲಾ ತಂಡದ ಆಟಗಾರರಿಗೆ ನಾವು ವಿನಂತಿ ಮಾಡ್ತಾ ಇದ್ದೇವೆ, ದಯವಿಟ್ಟು ಇನ್ನೂ ಕೂಡ ಹದಿಮೂರು ಪಂದ್ಯಾಟಗಳು ಬಾಕಿ ಉಳಿತಾ ಇವೆ. ಕರೆಯನ್ನ ನೀಡಿದ ತಕ್ಷಣವೇ ಬಂದು ಸಹಕರಿಸುವಂತೆ ನಿಮ್ಮಲ್ಲಿ ಮನವಿ ಮಾಡಿಕೊಳ್ತಾ ಇದ್ದೇವೆ. ರವಿವಾರ ಮುಂಜಾನೆಯ ಸಮಯದಲ್ಲಿ ತೀರ್ಪುಗಾರಿಗೆ ಇನ್ನೂ ಕೂಡ ಬೇರೆ ಪಂದ್ಯಾಟದಲ್ಲಿ ಭಾಗವಹಿಸಬೇಕು. ಥರ್ಡ್ ರೈಟ್, ಇದು ಮಾಡು ಇಲ್ಲವೇ ಮಡಿ ದಾಳಿ. Nagaraj step and step. Jersey number ಮೂರು ಕ್ರಮಾಂಕದ ದಾಳಿಗಾರನ ದಾಳಿಯನ್ನು ನೋಡ್ತಾ ಇದ್ದೇವೆ. ಜನ್ನ ಕಡಕಲ್ ಲೆಫ್ಟ್ ಕಾರ್ನರ್ ವಿಭಾಗದಿಂದ ರೈಡರ್ ಥರ್ಡ್ ರೈಟ್. ಮಾಡು ಇಲ್ಲವೇ ಮಡಿ ದಾಳಿಯನ್ನು ಆರಂಭಿಸಿ. ಆ, ಆ, Vasu clever raid on the ball. Three zero. Kasagiri ತಂಡ ಮೂರು ಅಂಕಗಳನ್ನ ಸಂಪಾದಿಸಿಕೊಂಡಿದೆ. ಜನ್ನ ಕಡಕಲ್ ಈಗ ಹೋರಾಟವನ್ನ ಮಾಡಬೇಕಾಗಿದೆ. ಇಲ್ಲಿ ಚಂದ್ರು ಸೆಕೆಂಡುಗಳು ಕುಳಿತಾ ಇವೆ. ಲೋಹಿತ್ ಜೆರ್ಸಿ ನಂಬರ್ ನಲವತ್ತ ಏಳು ಕ್ರಮಾಂಕದ ದಾಳಿಗಾರ ಲೋಹಿತನ ದಾಳಿಯನ್ನು ನೋಡ್ತಾ ಇದ್ದಾವೆ.
S Chandru, the jersey number twenty three, ಇಪ್ಪತ್ತ ಮೂರು ಕ್ರಮಾಂಕದ ದಾಳಿಗಾರನ ದಾಳಿಯನ್ನು ನೋಡ್ತಾ ಇದ್ದೇವೆ ಒಳಾಂಗಣದಲ್ಲಿ, ಕಾಸಗಿರಿ ಅಂಕಣದಲ್ಲಿ. ತ್ರೀ ಝೀರೋ, ಶೂನ್ಯ ಸುತ್ತಿದಂತಹ ಜನ್ನ ಕಡಕಲ್ ತಂಡ. ಜನ್ನ ಕಡಕಲ್ ತಂಡಕ್ಕೆ ಇನ್ನೂ ಕೂಡ ಅಂಕಗಳ ಜೋಡಣೆ ಆಗಿಲ್ಲ. ದಾಳಿಯಲ್ಲಿ ಮತ್ತೆ ವಾಸು, ತಂಡದ ಬೆನ್ನೆಲುಬು, ಕಾಸಗಿರಿ ತಂಡದ ಅದ್ವಿತೀಯ ದಾಳಿಗಾರ. ರನ್ನಿಂಗ್ ಹ್ಯಾಂಡ್ ಟಚ್ ನಲ್ಲಿ ಚಂದ್ರು ಹೊರಾಂಗಣಕ್ಕೆ ನಡೆದ್ರೆ ಥರ್ಡ್ ರೈಡ್. ನಾಲ್ಕು ಶೂನ್ಯ, ಶೂನ್ಯ ಸುತ್ತುವರಿದಿದೆ. ನಾಲ್ಕು zero, four zero in favour of Kasageri. Ganapa, Ganapa, yes, one more point Kasageri. Five zero. ಇಲ್ಲಿ ಸೂಪರ್ ಟ್ಯಾಕಲ್ ಆನ್ ಆಗಿದೆ. ಸೂಪರ್ ಟ್ಯಾಕಲ್ ಆನ್ ಆಗಿರುವಂತೆ ವಿಷ್ಣು ಒಂದೆಡೆ, ಒಂದೆಡೆ ವಿಷ್ಣು. ಎಸ್, ಮತ್ತೊಂದು ಅಂಕದ ಜೋಡಣೆ. ಐದು ಶೂನ್ಯ, ಆರು ಶೂನ್ಯ, six zero, six zero. Vishnu bonus on ಆಗಿದೆ. Six zero. Yes, all out. ಒಂಬತ್ತು, ಮತ್ತೆ ಬೋನಸ್ ಇಲ್ಲ. ಲೋಹಿತ ದಾಳಿಯಲ್ಲಿ ಲೋಹಿತ್. ಇಲ್ಲಿ ಬೋನಸ್ ಆನ್ ಆಗಿದೆ. ಜನ್ನ ಕಡಕಲ್ನ ಅಂಕಣದಲ್ಲಿ ಬೋನಸ್ ಆನ್ ಆಗಿರುವಂತೆ. Raider out. Ten zero, ಹತ್ತು ಶೂನ್ಯ. ಲೋಹಿತ್ ದಾಳಿಯಲ್ಲಿ.
ಹತ್ತು ಶೂನ್ಯದೊಂದಿಗೆ ಓಹೋ ಮತ್ತೊಂದು ಅಂಕ. ಹನ್ನೊಂದು ಸೊನ್ನೆ. ಶೂನ್ಯ ಸುತ್ತುವರಿದ ಜನ್ನ ಕಡಕಲ್. Eleven zero. ಅದ್ವಿತೀಯ ಆಟಗಾರರಿದ್ರೂ ಕೂಡ ಖಾತೆಯನ್ನ ಆರಂಭಿಸದ ಇರುವಂತ ತಂಡ ಇದು. ಮತ್ತೊಂದು ಓ, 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 ಓ. ಕೊಂಡಿದ್ದಾರೆ. ಟೆನ್ ಒನ್, ಹತ್ತು ಒಂದು. ಹತ್ತು ಒಂದರಲ್ಲಿ ಪ್ರಸ್ತುತ ಪಂದ್ಯಾಟ ನೋಡ್ತಾ ಇದ್ದೇವೆ ಗೆಳೆಯರೆ. ಜೆರ್ಸಿ ನಂಬರ್ ನಲವತ್ತ ಏಳು ಕ್ರಮಾಂಕದ ದಾಳಿಗಾರ ರೋಹಿತ ಅಂಕದ ಮುನ್ನಡೆಯನ್ನು ಸಂಪಾದಿಸಿಕೊಂಡಿದೆ. ಚಂದ್ರು ಈ ಮಧ್ಯೆ ಕೊನೆಯ ಮೂರು ನಿಮಿಷದ ಆಟವಾಗಿ ಕೇಳುತ್ತಾ ಇದೆ. ಮುಂದಿನ ಪಂದ್ಯಾಟಕ್ಕೆ ಅದಾಗಲೇ ಕರೆಯನ್ನು ರವಾನಿಸಿಕೊಂಡಿದ್ದೇವೆ. ದಯವಿಟ್ಟು ತಂಡಗಳು ಒಳಾಂಗಣಕ್ಕೆ ಬನ್ನಿ. Yes, one more point, eleven one, twelve one, ಹನ್ನೆರಡು ಒಂದು. ಅಣ್ಣ ಬನ್ನಿ ತಂಡ ಕುಳುವಾಡಿ ಕಾಲಭೈರವ ಫ್ರೆಂಡ್ಸ್, ಕಾಲಭೈರವ ಕುಳುವಾಡಿ ತಂಡ ಆದಷ್ಟು ಬೇಗನೆ ಒಳಾಂಗಣಕ್ಕೆ ಬನ್ನಿ ಅಣ್ಣ. ಟಾಸ್ ಕುಳುವಾಡಿ ಬಂದಿದೆ. ಕಾಲಭೈರವ ನೋಡಿ, ಕರೆಯನ್ನು ರವಾನಿಸಿದ ಕೂಡಲೇ ಕುಳುವಾಡಿ ತಂಡ ಆಗಮಿಸಿದೆ. ಕಾಲಭೈರವ ತಂಡ ಇದೆಯಾ ಇಲ್ವಾ? ಕುಳುವಾಡಿ ಬಂದಿದೆ. ಕಾಲಭೈರವ ತಂಡ ಇದೆಯಾ ಇಲ್ವಾ? ಬನ್ನಿ ಅಣ್ಣ ಟಾಸ್ಗಾಗಿ. ಓ, ಇದು ಮಾಡು ಇಲ್ಲವೇ ಮಡಿದಾಳಿ. ಇದು ಏಕಮುಖವಾದ ಪಂದ್ಯಾಟ. ಕೊನೆ ಎರಡು ನಿಮಿಷದ ಆಟ ಬಾಕಿ ಉಳಿತಾ ಇದೆ. Last two minutes to full time. ಕೊನೆಯ ಎರಡು ನಿಮಿಷದ ಆಟ ಮಾತ್ರ ಬಾಕಿ ಉಳಿದಿರುವಂತೆ ಅಂಕಣದ ಒಳಭಾಗದಲ್ಲಿ ವಾಸು ಮತ್ತೊಂದು ಅಂಕ. ಕಾಲಭೈರವ ಇಲ್ವಾ? ಕಾಲಭೈರವ ನಿಮ್ಮ ಎದುರಾಳಿ ತಂಡ ಆಗಮಿಸಿದೆ. ಕುಳುವಾಡಿ ತಂಡ ಟಾಸ್ಗಾಗಿ. Kalabhairava. Yes, one more point given to the team Kasageri. The point will be moving to fifteen one. It's one-sided match between two teams. ಕೊನೆಯ ಒಂದು ನಿಮಿಷದ ಆಟ ಮಾತ್ರ ಬಾಕಿ ಉಳಿತಾ ಇದೆ. ಹದಿನೈದು ಒಂದರಲ್ಲಿ ಹದಿನಾಲ್ಕು ಅಂಕಗಳ ಬೃಹತ್ ಮುನ್ನಡೆಯನ್ನ ಕಾಯ್ದಿರಿಸಿಕೊಂಡಿದೆ ಟೀಮ್ ಕಸಗೇರಿಯ ತಂಡ. ಗುಡಿ ಸಿದ್ದೇಶ್ವರ ಕಾಸಗೇರಿ ಎ ತಂಡ ಬೃಹತ್ ಅಂಕದ ಮುನ್ನಡೆಯೊಂದಿಗೆ ಮುಂದಿನ ಹಂತಕ್ಕೆ ತೇರ್ಗಡೆಗೊಳ್ಳುವಂತಹ ಸಾಧ್ಯತೆಯನ್ನು ಕಾಣ್ತಾ ಇದೆ.
ಟೂ. ಇದು ಎರಡನೇ ಅಂಕವನ್ನ ಸಂಪಾದಿಸಿಕೊಂಡಿದೆ ಜನ್ನ ಕಡಕಲ್ ತಂಡ. ಲೋಹಿತ್ ಸೂಪರ್ ಟ್ಯಾಕಲ್ ಆನ್ ಆಗಿದೆ, ಸೂಪರ್ ಟ್ಯಾಕಲ್ ಆನ್ ಆಗಿದೆ. ಅಣ್ಣ, ವಾಕ್ ಮಾರ್ ಕೊಡುದ ಕಾಲಭೈರವ. ದೇವೇಂದ್ರ ತಂಡ ಇಲ್ವಾ? ಎಸ್, ಪಂದ್ಯಾಟ ಮುಕ್ತಾಯವಾಗಿದೆ. ಎದುರಾಳಿಯ ತಂಡವಾದ ಕುಳುವಾಡಿಯ ತಂಡ ಬಂದಿದೆ. ಕಾಲಭೈರವ ಎಲ್ಲಿದ್ರ?